ಮೇಲೆ ಹೇಳಿದ್ರು, ಸೋತ್ ಮೇಲೂ ನಾನು ಇಲ್ಲೇ ಇರ್ತೀನಿ ಅಂದ್ರು. 5 ವರ್ಷ ಇರ್ತೀನಿ ಅಂದ್ರು. ಅಮ್ಮ ಒಂದ್ ವಾರ ಸಹ ರಾಜಾಜಿನಗರ ಕಡೆ ತಲೆ ಇಟ್ಟು ಸಹ ಮಲಗಿಲ್ಲ. ಅಲ್ಲಿಂದ ಡೈರೆಕ್ಟ್ ಆಗಿ ರಾಜಾಜಿನಗರದ ಸೋತ್ ಮೇಲೆ ಲೋಕಸಭಾ ಚುನಾವಣೆ ಹೊಸದಾಗಿ ಯಾರಾದ್ರೂ ಯಾಮಾರ್ತಾರ ಸಿಗ್ತಾರ ಅಂತ ಹುಡುಕ್ತಾ ಇದ್ರು. ಆ ಉಡುಪಿ ಚಿಕ್ಕಮಗಳೂರು ಕಣ್ಣಿಗೆ ಕಾಣಿಸ್ಕೊಡ್ತಾ ಎಮ್ಮನ್ಗೆ. ಅವರು ಗಾಡ್ ಫಾದರ್ ಇವರಿದ್ರಲ್ಲ ಮಾನ್ಯ ಯಡಿಯೂರಪ್ಪ ಸಾಹೇಬರು, ಆ ಎಮ್ಮನು ಸ್ಟ್ರೈಟ್ ಆ ಎಮ್ಮನ್ ತಗೊಂಡೋಗಿ ಇದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ನಿಲ್ಸ್ಬಿಟ್ಟು ಅಲ್ಲಿ ಜನಗಳಿಗೆ ಯಾಮಾರಿಸಿ ಗೆಲ್ಸಿ ಕಳಿಸ್ಬಿಟ್ರು. ಪಾಪ ಅಲ್ಲೆಲ್ಲ ಜನಗಳು ಮುಗ್ದಿರೋರೆ, ಓ ಹೆಣ್ಮಗಳು ಉಡುಪಿ ಮಂಗಳೂರು ಪಕ್ಕದಲ್ಲಿರುವಂಥದ್ದು, ಒಂದ್ಸರಿ ಅವಕಾಶ ಮಾಡಿ ಕೊಡೋಣ ಅಂತ ಹೇಳಿ ಗೆಲ್ಸಿ ಅಲ್ಲಿ ಕಳಿಸ್ಬಿಟ್ರು. ಒಂದೇ ಒಂದಿನ ಅವಮ್ಮ ಚಿಕ್ಕಮಗಳೂರು ಉಡುಪಿ ಕಡೆ ಹೋಗ್ಲೇ. ಮಂಗಳೂರು ನಾನು ರೆಗ್ಯುಲರ್ ಆಗಿ ಹೋಗ್ತಾ ಇರ್ತೀನಿ, ನನ್ನ ತೋಟ ಇರ್ತೀನಿ, ಅಲ್ಲೆಲ್ಲ ಸುತ್ತಮುತ್ತ ಊರವರೆಲ್ಲ ನನಗೆಲ್ಲ ಗೊತ್ತಿರೋರು. ಕೇಳ್ತೀನಿ, ಏನ್ ಒಂದು ದಿವಸ ಹಣ ನಾನು ಆ ಒಮ್ಮನ್ ನಾವ್ ಯಾರೂ ಆ ಒಮ್ಮನ್ ಮುಖ ನೋಡಿಲ್ಲ ಅಂತ ಹೇಳ್ತಾರೆ. ಸೊ ಮತ್ತೆ ಎಲೆಕ್ಷನ್ ಬಂತಲ್ಲ, ಮತ್ತೆ ಒಂದು 3 ತಿಂಗಳಿಂದ ಓಡಾಡಕ್ ಸ್ಟಾರ್ಟ್ ಮಾಡಿದ್ರು, ಚಿಕ್ಕಮಂಗ್ಳೂರಲ್ಲಿ ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿ. ಗೊತ್ತಾಗೋ ಜನಗಳು ಯಮನ್ ಮತ್ತೆ ನಿಂತ್ಕೊತಾಳೆ ಅಂತ ಪ್ಲೇ ಕಾರ್ಡ್ಗಳು ಇಟ್ಕೊಂಡು go back Shobha, go back Shobha, Shobha ಅಂತ ನೀನ್ ಹೇಳಪ್ಪ, ಶೋಭಾ ಕರಂದ್ಲಾಜೆ, ಶೋಭಾ ಕರಂದ್ಲಾಜೆ ಅಂತ ಹೇಳ್ಬಿಟ್ಟು ಆ ಒಮ್ಮನ್ಗೆ ಅಲ್ಲಿಂದ ಅಯ್ಯಮ್ಮ ಮಾತಾಡ್ಲಿಕ್ಕೂ ಅವಕಾಶ ಕೊಟ್ಟಿಲ್ಲ. ಒಂದೇ ಒಂದು ಸಭೆ ನಡ್ಸಕ್ಕಾಗಿಲ್ಲ ಅಯ್ಯಮ್ಮ. She is very serious aspirant Chikkamagaluru ಮತ್ತೆ ಉಡುಪಿಯಿಂದ ಒಂದೇ ಒಂದು ಸಭೆ ಮಾಡ್ಲಿಕ್ಕೆ ಕೊಟ್ಟಿಲ್ಲ. ಅಲ್ಲಿ MP ಅಯ್ಯಮ್ಮ ಅಲ್ಲಿ, ದಯವಿಟ್ಟು ನೀನ್ ಸವಾಸ ಮಾಡಮ್ಮ, ನೀನ್ ಎಲ್ಲಾದ್ರೂ ಹೋಗ್ಬಿಡು ಅಂತ ಹೇಳಿದ್ರು. ಅವಮ್ಮ ಬಿಡ, ಏನ್ ನೀರಿದ್ಯಾ, ಲೈಟ್ ಇಲ್ವಾ, ಹೆಣ್ಮಕ್ಳ ಪರಿಸ್ಥಿತಿ ಏನಾಗಿದೆ, ವಯಸ್ಸಾದ ಕತೆ ಏನಾಗಿದೆ ಅಂತ ಏನಾದ್ರೂ ಕೆಲಸ ಮಾಡ್ಬೇಕಲ್ಲ. 5 ಕಡೆ ಕಂಟೆಸ್ಟ್ ಮಾಡಿ ಅವಮ್ಮ ಇವತ್ತು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದೆ. ನಾನು ಹೇಳಿಲ್ಲ ಈ ಮಾತು, ಇದನ್ನ ಈಶ್ವರಪ್ಪನವ್ರು ಹೇಳ್ತಾ ಇರೋದು. ಒಂದ್ ಸೈಡಲ್ಲಿ 2 ಮಕ್ಕಳನ್ನ ಇಲ್ಲಿ ಎದೆಲ್ಲಿ ಇಟ್ಕೊಂಡ್ಬಿಟ್ಟವ್ರೆ, ಶೋಭಾ ಕರಂದ್ಲಾಜೆ ಅವ್ರನ್ನ ಅವ್ರ ಆಟಲ್ಲಿ ಇಟ್ಕೊಂಡ್ಬಿಟ್ಟವ್ರೆ. ಅದಕ್ಕೆ ಅವರು ಇಂತಹ ಜಂಪ್ ಮಾಡ್ತಾ ಇರುವಂತಹ ರಾಜಕಾರಣಿಗಳಿಗೆ ನಾವೇನಾದ್ರೂ ಅವಕಾಶ ಮಾಡಿಕೊಟ್ಟ ಪಕ್ಷದಲ್ಲಿ ನಮ್ಮ ರಾಜ್ಯ ಹಾಳಾಗ್ತದೆ, ನಮ್ಮ ದೇಶ ಹಾಳಾಗ್ತದೆ, ನಮ್ಮ ಲೋಕಲ್ ನಿಮ್ಮ KR Puram ಸಹ ಹಾಳಾಗುತ್ತೆ.